ಒಬ್ಬೊಬ್ಬ ಒಂದೊಂದು ಕಡೆ ಮೂರಾ ಬಟ್ಟೆ ಆಗ್ಬಿಟ್ಟೋದು ಬದುಕುಗಳು. ನಮ್ಮ ತಿಮರೋಡಿ ಅಂಕಲ್ ಕಡೆ ನೋಡಿದ್ರೆ ಮಹೇಶ್ ಅಣ್ಣ ನಾಪತ್ತೆ. ಈ ಬುರುಡೆ ಕತೆ ನೋಡ್ರಿ, ಅದು ಬದುಕಿದ್ದಾಗಲೂ ಇಷ್ಟು ಟ್ರಿಪ್ ಮಾಡಿತ್ತೋ ಇಲ್ವೋ, ಈ ನನ್ನ ಮಕ್ಕಳು ಅದಕ್ಕೆ ಆಲ್ ಇಂಡಿಯಾ ಟ್ರಿಪ್ ಮಾಡಿಸ್ಬಿಟ್ರು. ಇಂಥ ಬುರುಡೆಗೆ ಎಡಪಂಥೀಯ ಎಡಬಡಂಗಿಗಳ ಫುಲ್ ಸಪೋರ್ಟ್ ಅಂತೆ. ಇದರ ಮಧ್ಯದಲ್ಲಿ ಸುಜಾತ ಆಂಟಿದು ಸ್ಪೆಷಲ್ ಅಪಿಯರೆನ್ಸ್. ಆ ಮುಲ್ಲ ಸಮೀರೊಂದು ನುಲ್ದಾಟ, ಕಮಂಗಿ ಯೂಟ್ಯೂಬರ್ಗಳ ಮಂಗನಾಟ, Karnataka ಜನತೆಗೆ ಫುಲ್ Entertainment. 3 ತಿಂಗಳಿಂದ ಗ್ಯಾಪೇ ಕೊಟ್ಟಿಲ್ಲ ಈ ಕಲಾಕಾರ ನನ್ನ ಮಕ್ಕಳು. ನನಗೆ ನ್ಯಾಯ ಕೊಡಿಸಿ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅನ್ನತ್ತೆ ಇವಾಗ. ಕೋರ್ಟ್ಗೆ ಹೋಗು, ಅದೇನು ಖರ್ಚಾಗುತ್ತೋ ಅದು ನಾವು ಕೊಡ್ತೀವಿ ಅಂದರೆ, ಹಾಂ, ಮನೆ ಕಟ್ಸ್ಕೊಳ್ಳೋದು, ಆಸ್ತಿ ಮಾಡ್ಕೊಳ್ಳೋದು, ದುಡ್ಡು ಮಾಡ್ಕೊಳ್ಳೋದೇ ನ್ಯಾಯ ಅಂದ್ಕೊಂಡ್ಬಿಟ್ಟವ್ರೆ ಹೆಂಗೆ ಇವರು ಅಂತ. ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯೋ ಪ್ರಯತ್ನದಲ್ಲಿರೋ ಯಾವ ನಾಯಿಗೂ ಕೂಡ ಒಳ್ಳೆ ಸಾವು ಬರಲ್ಲ.